ನಮಸ್ಕಾರ. ಕಿವಿ ಸರಿಯಾಗಿ ಕೇಳಿಸ್ತಿಲ್ಲ ಅಂತಂದಾಗ ಕಿವಿ ಸರಿಯಾಗಿ ಕೇಳಿಸೋ ಸಲುವಾಗಿ ನಾವು ಒಂದು ಬವೆಲ್ನಲ್ಲಿ ಸ್ವಲ್ಪ ಸಾಸಿವೆ ಎಣ್ಣೆನ ಹಾಕೊಳ್ಳಿ. ಒಂದು ಬವೆಲ್ನಲ್ಲಿ ಸ್ವಲ್ಪ ಸಾಸಿವೆ ಎಣ್ಣೆನ ಹಾಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಮಾಡಿದ ನಂತರ ಸ್ವಲ್ಪ ಬಿಸಿ ಇರುವಾಗ ನೈಟ್ ಮಲಗೋ ಟೈಮ್ನಲ್ಲಿ ನಾವು ಕಿವಿಯಲ್ಲಿ ಹಾಕೊಳ್ಳಿ. ಸಾಸಿವೆ ಎಣ್ಣೆ ಸ್ವಲ್ಪ ಬಿಸಿ ಮಾಡಿದ್ರಲ್ಲ, ಆ ಬಿಸಿ ಮಾಡಿರುವ ಎಣ್ಣೆನ ಸ್ವಲ್ಪ ಬಿಸಿ ಇರುವಾಗ ಕಿವಿಯಲ್ಲಿ ಹಾಕೊಳ್ಳಿ. ಹಾಕೊಂಡ ನಂತರ ಮಲ್ಕೊಂಡ್ಬಿಡಿ. ಹಿಂಗ್ ಇದೇ ರೀತಿ ನೀವು ಕಂಟಿನ್ಯೂಸ್ ಇವತ್ತು ನೈಟ್ ಹಾಕೊಂಡಿದ್ರೆ ಅಂದ್ರೆ ಬೆಳಗ್ಗೆವರೆಗೂ ನೀವು ಹಾಗೆ ಇದೇ ರೀತಿ ಬಿಟ್ಕೊಡಿ. ಬಿಟ್ಕೊಂಡ ನಂತರ ನೀವು ಬೆಳಗ್ಗೆ ಎದ್ದ ನಂತರ ನೀವು ಒಂದು ಇಯರ್ ಬಡ್ ನಿಂದ ನೀವು ಕ್ಲೀನ್ ಮಾಡ್ಕೊಳ್ಳಿ. ಒಂದು ದಿವಸ ಅಥವಾ 2 ದಿವಸ ನೀವು ಇದೇ ರೀತಿ ಮಾಡ್ತಾ ಬಂದಲ್ಲಿ ನಿಮ್ಮ ಕಿವಿಯಲ್ಲಿ ಯಾವುದೇ ರೀತಿಯಿಂದ ಮೈಲ ಇದ್ರೂ ಕೂಡ, ಗೂಬೆ ಆಗಿರ್ಬೋದು ಅಥವಾ ಮೈಲ ಆಗಿರ್ಬೋದು, ಯಾವುದೇ ರೀತಿಯಿಂದ ಬಹಳ ಸ್ಟಿಕ್ ಆಗಿ ಥಿಕ್ ಆಗಿ ಒಳ್ಳೆ ಕೂತ್ಕೊಂಡು ನಿಮ್ಗೆ ಕಿವಿ ಕೇಳಿಸಲಾರ್ದ ಹಾಗೆ ಮಾಡಿ ಏನ್ ಮಾಡಿದ್ದೆಲ್ಲ ಅದನ್ನೇ ಎಲ್ಲ ಫಾರಿನ್ ಬಾಡಿ ಎಲ್ಲ ಹೊರಗೆ ಬಂದ್ಬಿಡುತ್ತೆ. ಹಾಗಾಗಿ ನಿಮ್ಮ ಕಿವಿಯಲ್ಲಿ ಯಾವುದೇ ರೀತಿಯಿಂದ ಡಸ್ಟ್ ಇದ್ರು ಕೂಡ, ಮೈಲ ಇದ್ರು ಕೂಡ, ಗೂಬಿ ಇದ್ರು ಕೂಡ, ಯಾವುದೇ ರೀತಿಯಿಂದ ಇದ್ದಿ ನಿಮ್ಮ ಕಿವಿಯನ್ನು ಕೇಳಲಾರ್ದ ಏನಾಗಿತ್ತಾರೆ ಅದೆಲ್ಲ ಕ್ಲೀನ್ ಆಗಿ ಫುಲ್ ಹೊರಗೆ ಬಂದ್ಬಿಡುತ್ತೆ. ನಿಮಗೆ ಓಟೈಟಿಸ್ ಮೀಡಿಯಾದಿಂದ ಯಾವುದೇ ರೀತಿಯಿಂದ ಇದ್ರು ಕೂಡ ಎಲ್ಲ ಕಿವಿಯಿಂದ ಹೊರಗೆ ಬಂದ್ಬಿಡುತ್ತೆ. ಹಾಗೆ ನಿಮ್ಮ ಕಿವಿ ಚೆನ್ನಾಗಿ ಕೇಳಿಸಲು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸಾಸಿವೆ ಎಣ್ಣೆನ ಒಂದು ದಿವಸ ಅಥವಾ 2 ದಿವಸನ ಸ್ವಲ್ಪ ಬಿಸಿ ಮಾಡಿ ನಿಮ್ಮ ಕಿವಿಯಲ್ಲಿ ಹಾಕೋತಾ ಬಂದಾಗ ನಿಮ್ಮ ಕಿವಿ ಫುಲ್ ಚೆನ್ನಾಗಿ ಕೇಳಿಸಲು ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕಿವಿ ಫುಲ್ ಕ್ಲೀನ್ ಆಗುತ್ತೆ, ನಿಮಗೆ ಚೆನ್ನಾಗಿ ಕೇಳಿಸಲು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಖರ್ಚಿಲ್ಲದೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರ್ಲಾರ್ದ ಹಾಗೆ ನಿಮ್ಮ ಕಿವಿ ಚೆನ್ನಾಗಿ ಕೇಳಲು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಸಾಸಿವೆ ಎಣ್ಣೆ ಮೆಥಡ್ ಅನ್ನು ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.